ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ನೀ ಮೌನ ಏಕೋ ಪ್ರಭು ಓ ದೇವ, ನೀ ಮೌನ ಏಕೋ ಪ್ರಭು ಓ ದೇವ, ನೀನೇ ನಾಗ ಸಕಲಾದ ಸಾಮಗಾನ ನಾಟ್ಯಲೋಲ ಪ್ರಿಯಕರ, ನೀನೇ ನಾಗ ಸಕಲಾದ ಸಾಮಗಾನ ನಾಟ್ಯಲೋಲ ಪ್ರಿಯಕರ, ಬಾ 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 ಶಂಕರ, ಬಾ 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 ಶಂಕರ, ಮೊರೆ ಇಡುವೆನೋ ಪ್ರಭುವೆ, ಬಾ ಸ್ವಾಮಿ ಭಕ್ತರ ಒಡೆಯನೆ, ಬಾ ಸ್ವಾಮಿ ಭಕ್ತರ ಒಡೆಯನೆ, ಹರನೇ ಶಿವನೇ ಕರುಣಾಕರನೇ, ಹರನೇ ಶಿವನೇ ಕರುಣಾಕರನೇ, ಬಾ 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 ಶಂಕರ. ಹೇ ಪರಮೇಶ್ವರ, ನಾಗೇಂದ್ರ ನಾಗೇಂದ್ರ ಭೂಷಣನೇ,
ನನ್ನೂ ಕೆಡಿಸ್ತೀರಿ.
ನಾಗೇಂದ್ರ ಭೂಷಣನೇ, ನಾಗೇಂದ್ರ ಭೂಷಣನೇ, ಸುರ ಸುರ ಸುರಾಧಿವಂದ್ಯನೆ, ಯೋಗೇಂದ್ರ ತನುಜನೆ, ಯೋಗೇಂದ್ರ ತನುಜನೆ, ಚಿರ ಭಯ ನಿಖಿಲ ಶಿವ, ಚಿರ ಭಯ ನಿಖಿಲ ಶಿವ, ಯೋಗೇಶ ಪಾರ್ವತೀನಾಥ ಸುಪ್ರೀತ, ಯೋಗೇಶ ಪಾರ್ವತೀನಾಥ ಸುಪ್ರೀತ, ನೀನೇ ನಾಗ ಸಕಲಾದ ಸಾಮಗಾನ ನಾಟ್ಯಲೋಲ ಪ್ರಿಯಕರ, ನೀನೇ ನಾಗ ಸಕಲಾದರ ಸಾಮಗಾನ ನಾಟ್ಯಲೋಲ ಪ್ರಿಯಕರ, ಬಾ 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 ಶಂಕರ, ಮೊರೆ ಇಡುವೆನೋ ಪ್ರಭು, ಬಾ ಸ್ವಾಮಿ ಭಕ್ತರ ಒಡೆಯ, ಬಾ ಸ್ವಾಮಿ ಭಕ್ತರ ಒಡೆಯ, ಹರನೇ ಶಿವನೇ ಕರುಣಾಕರನೇ, ಹರನೇ ಶಿವನೇ ಕರುಣಾಕರನೇ, ಬಾ ಬಾ ಬಾ, ಬಾ ಶಂಕರ, ಬಾ ಶಂಕರ, ಬಾ ಶಂಕರ. ಪ್ರಸನ್ನನಾಗು ಪರಮೇಶ್ವರ. ನೀನೇ ನನ್ನ ಸರ್ವಸ್ವವೆಂದು ನಂಬಿ ಬಿಸಿಲು, ಮಳೆ, ಗಾಳಿ, ಚಳಿಯ ತಾಪವನ್ನು ಸಹಿಸಿಕೊಂಡು ನಿನ್ನ ಧ್ಯಾನಸಕ್ತನಾದ ಈ ನಿರ್ಭಾಗ್ಯನನ್ನು ಕಾಪಾಡು ದೇವ, ಕಾಪಾಡು. ಬರಬಾರದೆಂದು ಕೈಲಾಸದಲ್ಲಿ ಕಲ್ಲಾಗಿ ಕುಳಿತಿರುವೆಯಾ ದೇವ? ಬಾ, ಬಾ, ನನ್ನ ಮನದ ಕೋರಿಕೆಯನ್ನು ಈಡೇರಿಸು. ನನ್ನ ತಾತಂದಿರ ಆತ್ಮಕ್ಕೆ ಚಿರ ಶಾಂತಿಯನ್ನು ಕರುಣಿಸು. ಅವರಿಗೆ ಸದ್ಗತಿಯನ್ನು ನೀಡು ಪರಮಾತ್ಮ. ಈ ನಿನ್ನ ಭಕ್ತನ ಮನದಾಸೆಯನ್ನು ಅರಿತು ಲೋಕ ಕಲ್ಯಾಣವಾಗುವಂತೆ ಕಾಪಾಡು ದೇವಾ, ಕಾಪಾಡು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ವಂದಿಯ ನೀ ನಟರಾಜನೇ, ವಂದಿಯನು ನೀ ನಟರಾಜನೇ, ವರವ ಸಂಧಿಸುವೆ ತಪವ ಮೆಚ್ಚಿದೆ ಶಿವಯೋಗಿ. ಮೆಚ್ಚಿದ ನಿನ್ನಯ ಭಕ್ತಿಗೆ, ಮೆಚ್ಚಿದೆ ನಿನ್ನಯ ಭಕ್ತಿಗೆ, ಸೃಷ್ಟಿಯ ನಿಜಕ್ಕೆ ಇಷ್ಟಯ ವರಗಳ ನೀಡುವ ಪೇರಳಿ. ಭಕ್ತ ಭಗೀರಥ,
ಬಂದೆಯಾ ದೇವ, ಭಕ್ತ ಮಂದಾರ, ಈ ಭಕ್ತನ ಕನಸನ್ನು ನನಸು ಮಾಡಲು ಬಂದೆಯಾ ಪರಮಾತ್ಮ. ಇದು ಇದು ನನ್ನ ಶಿರಸಾಷ್ಟಾಂಗ ವಂದನೆಗಳು ದೇವಾ, ವಂದನೆಗಳು.
ಭಕ್ತ ಭಗೀರಥ, ನಿನ್ನ ಅಪ್ರತಿಮ ಭಕ್ತಿಗೆ ಮೆಚ್ಚಿ ನಾನು ಪ್ರತ್ಯಕ್ಷನಾಗಿರುವೆನು. ಮೇಲೆ ಏಳು ಕಂದ. ನಿನ್ನ ಈ ಅಖಂಡ ತಪಸ್ಸಿನ ಉದ್ದೇಶವೇನು?
ಪರಮೇಶ್ವರ, ಕೈಲಾಸವಾಸ, ಈ ಭಕ್ತನ ಕೋರಿಕೆಯನ್ನು ಕೇಳುವೆಯಾ ದೇವ?
ಹೌದು ಭಕ್ತ, ಯಾರೋ ಮಾಡಲಾಗದಂತ ಈ ನಿನ್ನ ತಪಸ್ಸಿನ ಕಾರಣ?
ಹೇಳುವೆನು ದೇವಾ, ಹೇಳುವೆನು.
ನನ್ನ ಮುತ್ತ ತಂದಿರು ಕಪಿಲ ಮಹಾಮುನಿಯ ಶಾಪಕ್ಕೆ ಗುರಿಯಾಗಿ ಸುಟ್ಟು ಭಸ್ಮವಾಗಿದ್ದಾರೆ. ಅವರಿಗೆ ಸದ್ಗತಿ ದೊರೆಯುವುದಕ್ಕೋಸ್ಕರ ಹರಿಯುವ ಗಂಗೆಯಿಂದ ಅವರ ಬೂದಿ ರಾಶಿಯನ್ನು ಕೊಚ್ಚಿಸಿದರೆ ಅವರಿಗೆ ಸದ್ಗತಿ ದೊರೆಯುವುದಂತೆ. ಅದಕ್ಕಾಗಿ ಪರಮೇಶ್ವರ, ದೇವಲೋಕದ ಗಂಗಾದೇವಿಯನ್ನು ಕಳಿಸಿಕೊಡುವಂತೆ ಆ ಬ್ರಹ್ಮದೇವರು ಒಪ್ಪಿಕೊಂಡಿದ್ದಾರೆ. ಆದರೆ ಪರಮಾತ್ಮ, ಆ ಗಂಗಾದೇವಿಯ ಬರುವ ಪೌರುಷವನ್ನು ತಡೆದುಕೊಳ್ಳುವವರನ್ನು ನೇಮಿಸಿಕೋ ಎಂದು ಹೇಳಿ ವರ ಕೊಟ್ಟಿದ್ದಾರೆ. ಅದಕ್ಕಾಗಿ ಪರಮೇಶ್ವರ, ಅಂತಹ ಪರಾಕ್ರಮಶಾಲಿ ನೀನೊಬ್ಬನಲ್ಲದೆ ಮತ್ತೊಬ್ಬರಿಲ್ಲವೆಂದು ನಿನ್ನನ್ನು ಪ್ರಾರ್ಥಿಸಿದನೋ ದೇವ. ಕರುಣೆ ತೋರಿ ನನ್ನ ಬಯಕೆಯನ್ನು ಈಡೇರಿಸು ಪರಮಾತ್ಮ.
ಭಕ್ತ ಭಗೀರಥ, ನಿನಗಾಗಿ ಏನನ್ನು ಕೇಳದೆ ನಿನ್ನ ತಾತಂದಿರಿಗೋಸ್ಕರ ಇಂಥ ಕಠಿಣವಾದ ತಪಸ್ಸನ್ನು ಆಚರಿಸಿದೆಯಲ್ಲ, ಇನ್ನು ಮುಂದೆ ನಿನ್ನ ಚರಿತ್ರೆಯು ಭೂಲೋಕದಲ್ಲಿ ಕೊಂಡಾಡಲಿ. ಭೂಲೋಕದಲ್ಲಿ ಮಾನವರೆಲ್ಲ ಭಗೀರಥನ ಪ್ರಯತ್ನ ಎಂಬ ನೀತಿಯನ್ನು ಅರಿತು ನಿನ್ನಂತೆ ಬಾಳಲಿ. ನಿನ್ನ ಅಪ್ರತಿಮ ಭಕ್ತಿಗೆ ಮೆಚ್ಚಿ, ನಿನ್ನ ಮೆಚ್ಚಿದ ಕಾರಣ ಆ ನಿನ್ನ ಗಂಗೆಯ ಬರುವ ಪೌರುಷವನ್ನು ನಾನು ತಡೆದುಕೊಳ್ಳುವೆನು. ಎಲ್ಲಿ ಹೋಗು, ಆ ನಿನ್ನ ಗಂಗೆಯನ್ನು ನಾನು ತಡೆದುಕೊಳ್ಳುವೆನು.
ಧನ್ಯನಾದೆ ಪರಮೇಶ್ವರ, ಧನ್ಯನಾದೆ. ಆಗಲಿ, ಹೋಗುವೆನು ದೇವ. ಅಮ್ಮ ಜಗಜ್ಜನನಿ, ಲೋಕಮಾತೆ, ಪಾವನ ಗಂಗೆ, ದೇವಲೋಕದಿಂದ ಧರೆಗಿಳಿದು ಬಾ ತಾಯಿ. ಇಳಿದು ಬಾ ತಾಯಿ, ಇಳಿದು ಬಾ. ಇಳಿದು ಬಾ ತಾಯಿ, ಇಳಿದು ಬಾ. ಭಕ್ತನ ಉದ್ಧಾರಕ್ಕಾಗಿ ಧರೆಗಿಳಿದು ಓಡಿ ಬಾ. ಭಕ್ತನ ಉದ್ಧಾರಕ್ಕಾಗಿ ಧರೆಗಿಳಿದು ಓಡಿ ಬಾ. ಇಳಿದು ಬಾ ತಾಯಿ, ಇಳಿದು ಬಾ. ಇಳಿದು ಬಾ ತಾಯಿ, ಇಳಿದು ಬಾ. ಕನಿಕರ ತೋರುತ್ತ ಧರೆಗಿಳಿದು ಒದಗಿ ಬಾ. ಕನಿಕರ ತೋರುತ್ತ ಧರೆಗಿಳಿದು ಒದಗಿ ಬಾ. ಬೇಡಿದ ಇಷ್ಟಾರ್ಥವ ಕರುಣಿಸಿ ಧರೆಗೆ ಬಾ. ಬೇಡಿದ ಇಷ್ಟಾರ್ಥವ ಕರುಣಿಸಿ ಧರೆಗೆ ಬಾ. ಇಳಿದು ಬಾ ತಾಯೇ, ಇಳಿದು ಬಾ. ಇಳಿದು ಬಾ ತಾಯೇ, ಇಳಿದು ಬಾ. ಗಂಗಾ ಪುಷ್ಪವನಿಟ್ಟು ಮಂದಾಸದಿಂದಲೇ, ಗಂಗಾ ಪುಷ್ಪವನಿಟ್ಟು ಮಂದಾಸದಿಂದಲೇ ಚಂದದಿ ಮುನನೆ ಭಕ್ತಿಯಿಂದ ಕರೆಯುವೆ, ಚನ್ನದಿನ್ನು ಮುನನೆ ಭಕ್ತಿಯಿಂದ ಕರೆಯುವೆ, ತಲೆಯ ಪಾಪವ ನೀಗಿ ಭಕ್ತರನ್ನು ಉದ್ಧರಿಸಿ, ತಲೆಯ ಪಾಪವ ನೀಗಿ ಭಕ್ತರನ್ನು ಉದ್ಧರಿಸಿ, ಭೂಲೋಕದಲ್ಲಿ ಅಲಿದಾಡುವೆ ಗಂಗೆ ಮಾತೆ ಇಳಿದು ಬಾ, ಭೂಲೋಕದಲ್ಲಿ ಅಲಿದಾಡುವ ಗಂಗೆ ಮಾತೆ ಇಳಿದು ಬಾ, ಇಳಿದು ಬಾ ತಾಯೇ ಇಳಿದು ಬಾ, ಇಳಿದು ಬಾ ತಾಯೇ ಇಳಿದು ಬಾ, ಇಳಿದು ಬಾ ತಾಯೇ ಇಳಿದು ಬಾ.
ಭಕ್ತ ಭಗೀರಥ, ನಿನ್ನ ಅಮರ ಭಕ್ತಿಗೆ ನಾನು ಮೆಚ್ಚಿದ್ದೇನೆ. ನಿನಗೋಸ್ಕರವಾಗಿ ಧರೆಗಿಳುತ್ತಿದ್ದೇನೆ. ಆದರೆ ನಾನು ಬರೋ ಪೌರುಷವನ್ನು ಶಿವನು ತಡೆದುಕೊಳ್ಳುವನೋ ಏನು? ನೋಡುತ್ತಿರು, ನೋಡುತ್ತಿರು, ಈ ನನ್ನ ಪೌರುಷದಿಂದ ಆ ನಿನ್ನ ಪರಶುವನ್ನೇ ಕೊಚ್ಚಿಕೊಂಡು ಹೋಗುವೆನು.
ಎಲ್ಲ ದುರಂಕಾರಿಯಾದ ಗಂಗೆ, ನನ್ನನ್ನೇ ಕೊಚ್ಚಿಕೊಂಡು ಹೋಗುವೆಯ? ಅಡಗಿಸುವೆ ನಿನ್ನಯ ದರ್ಪವ, ಅಡಗಿಸುವೆ ನಿನ್ನಯ ದರ್ಪವ, ಮದಾಂಧಗಳು ಮೆರೆಯುವ ಗಂಗಾ. ಗರ್ವದಿಂದೆರಡು ಬರುವಯ ಗಂಗಾ, ಗರ್ವದಿಂದೆರಡು ಬರುವಯ ಗಂಗಾ, ನಿನ್ನ ಮದವ ನಗೆಸಿ ನಗದಿ ಬರುವೆ ನೋಡೈ. ಎಲೈ ದುರ್ಮದಾಂಧಳೆ, ನಿನಗೆಷ್ಟು ದುರಹಂಕಾರವಿರಬೇಕು ಪಾಪಿ! ಜಗತ್ ಪರಿಪಾಲಕ, ತ್ರಿನೇತ್ರಧಾರಿ, ಪಂಚಭೂತಗಳಿಗೆ ಒಡೆಯನಾದ ನನ್ನನ್ನೇ ಕೊಚ್ಚಿಕೊಂಡು ಹೋಗುವಯ್ಯ ಪಾಪಿ! ಜಟಾಜೂಟವಲ್ಕರನಾಗಿ ಈ ಪ್ರಪಂಚವನ್ನೇ ಅಲ್ಲೋಲ ಕಲ್ಲೋಲ ಮಾಡಬಲ್ಲ ಈ ಪರಮೇಶ್ವರನೇ ಅಪಹಾಸ್ಯ ಮಾಡುತ್ತಿರುವ ದ್ರೋಹಿ, ನಿನ್ನ ಅಹಂಕಾರವನ್ನು ಹೇಗೆ ಅಳಿಸುತ್ತೇನೆಂದು ನೋಡುತ್ತಿರು.
ಏ ಭಗೀರಥ, ಎಲ್ಲಿ ಕೂಗುವ ನಿನ್ನ ಗಂಗೆಯನ್ನು? ಎಲ್ಲ ದ್ರೋಹಿ, ಇದು ಇದು ಹರಿಧನುಸ್ಸು.
ಪರಮೇಶ್ವರ ಜಗದೊಡೆಯ, ನೀನು ಕೋಪದಿಂದ ಗಂಗಾದೇವಿಯನ್ನು ನಿನ್ನ ಜಟಾಜೂಟದಲ್ಲಿ ಬಚ್ಚಿಟ್ಟುಕೊಂಡರೆ ನಾನು ಮಾಡಿದ ತಪಸ್ಸಿನ ಫಲವೇನು ದೇವ? ಬೇಡ ದೇವಾ, ಬೇಡ, ಬಚ್ಚಿಟ್ಟುಕೊಳ್ಳಬೇಡ. ನನ್ನ ತಾತಂದಿರನ್ನು ಸ್ವರ್ಗಕ್ಕೆ ಕಳಿಸಲು ಸಾಧ್ಯವೇ ಪರಮಾತ್ಮ? ಬೇಡ ದೇವಾ, ಬೇಡ, ಬಚ್ಚಿಟ್ಟುಕೊಳ್ಳಬೇಡ. ಗಂಗಾದೇವಿಯನ್ನು ಕಳಿಸಿಕೊಡು. ನನ್ನ ತಾತಂದಿರ ಬೂದಿ ರಾಶಿಯನ್ನು ಕೊಚ್ಚಿಸುತ್ತೇನೆ.
ಭಕ್ತ ಭಗೀರಥ, ನಿನ್ನ ಗಂಗೆಯ ದುರಹಂಕಾರದಿಂದ ಆಡಿದ ಕಾರಣ ಆ ನಿನ್ನ ಗಂಗೆಯನ್ನು ನನ್ನ ಜಡೆಯಿಂದ ಬಂಧಿಸಿರುವೆ. ಆಗಲಿ ನಿನ್ನ ಅಪ್ರತಿಮ ಭಕ್ತಿಗೆ ಮೆಚ್ಚಿದ ಕಾರಣ ಈ ನನ್ನ ಈ ನಿನಗೋಸ್ಕರ ಈ ಗಂಗೆಯನ್ನು ನಿಧಾನವಾಗಿ ಹೊರಬಿಡುವೆ.
ಧನ್ಯನಾದ ಪರಮೇಶ್ವರ, ಧನ್ಯನಾದ. ಆದರೆ ಈ ಗಂಗಾದೇವಿಯನ್ನು ನಾನು ಎಲ್ಲಿಂದ ಕರೆದುಕೊಂಡು ಹೋಗಲಿ ಪರಮಾತ್ಮ?
ಭಕ್ತ ಭಗೀರಥ, ನನ್ನ ಜಡೆಯಿಂದ ಹಿಮಾಲಯ ಪರ್ವತದಲ್ಲಿರುವ ಬಿಂದು ಸರೋವರದಲ್ಲಿ ಬಿದ್ದು ಅಲ್ಲಿಂದ ಏಳು ಭಾಗವಾಗಿ ಹರಿಯುವಳು. ಅದರಲ್ಲಿ ಆಲಿನಿ, ಪಾಲಿನಿ, ನಳಿನಿ ಎಂಬ ಮೂರು ನದಿಗಳು ಪೂರ್ವಕ್ಕೆ ಹರಿಯುವುದು. ಸುಚಾಕ್ಷು, ಸಿಂಧು, ಸೀತಾ ಎಂಬ ಮೂರು ನದಿಗಳು ಪಶ್ಚಿಮಕ್ಕೆ ಹರಿಯುವುದು. ಇನ್ನು ಉಳಿದ ಏಳನೇ ಭಾಗವಾಗಿ ಹರಿಯುವಳೆ ಗಂಗೆ. ಅವಳು ನಿನ್ನ ಹಿಂದೆಯೇ ಬರುವಳು. ಇವಳನ್ನು ಕಾಲನ್ನು ಕರೆದುಕೊಂಡು ಹೋಗಿ ನಿಮ್ಮ ತಾತಂದಿರ ಬೂದಿ ರಾಶಿಯನ್ನು ಕೊಚ್ಚಿಸಿ ಅವರಿಗೆ ಸದ್ಗತಿಯು ದೊರೆಯುವಂತೆ ಮಾಡು. ಇದು ನಿನಗೋಸ್ಕರ ನಿನ್ನ ಆ ಕ್ಷಣದಲ್ಲಿ ನಿಮ್ಮ ತಾತಂದಿರ ಬೂದಿಯನ್ನು ಕರ್ಮವು ಕಳೆದು ಸದ್ಗತಿಯು ದೊರಕುವುದು. ಇದು ನಿನಗೋಸ್ಕರ ಈ ನನ್ನ ಜಡೆಯನ್ನು ಎಡೆ ಮಾಡುವೆನು. ನಿನ್ನ ಈ ಕರೆದುಕೊಂಡು ಹೋಗಿ ನಿನ್ನ ತಾತಂದಿರ ಬೂದಿಯನ್ನು ಕೊಚ್ಚಿಸು.
ಕೃತಾರ್ಥನಾದ ಪರಮಾತ್ಮ, ಕೃತಾರ್ಥನಾದ.
ತಥಾಸ್ತು.